ಹಿಂದೂ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗ್ತಾ ಇದೆ ಅಂದಾಗ ದನಿ ಎತ್ತಬೇಕಾಗಿತ್ತು. ದನಿ ಎತ್ತಿದ್ರ? ಇವತ್ತು ಕರಾವಳಿಯ ಭಾಗದಲ್ಲಿ ಹಿಂದೂ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗಿದೆ, ಬರ್ಬರವಾದಂಥ ಹತ್ಯೆ ಆಗಿದೆ ಅಂತೇಳಿ ಎಸ್ ಐ ಟಿ ತನಿಖೆವರೆಗೂ ಹೋಗಿದೆಯಲ್ಲ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಯಾವತ್ತಾದರೂ ಆ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸ್ತೀವಿ ಅಂತ ಏನಾದರೂ ಹೋಗಿದಾರಾ? ಇಲ್ಲ, ಹೋಗಿಲ್ಲ. ವಿಶ್ವ ಹಿಂದೂ ಪರಿಷತ್ನವರು ಅವ್ರು ಹೇಳ್ತಾರೆ, ಯಾವ ಹೋರಾಟಗಾರರು ನಿಂತ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೋ ಅವ್ರ ವಿರುದ್ಧ ಸ್ಟೇಟ್ಮೆಂಟ್ ಕೊಟ್ಟಿರೋದನ್ನ ನಾವು ನೋಡಿದ್ದೇವೆ. ಒಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನೂರು ವರ್ಷ ಪೂರೈಸಿದೆ ಅಂತಂದಾಗ ಅದರ ಸಾಧನೆಗಳ ಪಟ್ಟಿ ಬೇಕಲ್ಲ. ನಾವು ಒಂದ್ಯಾವುದೋ ಒಂದು ಪೋಸ್ಟ್ ನೋಡಿದೆ, ನಾವು ಎರಡು ರಾಷ್ಟ್ರಪತಿಗಳನ್ನ ಕೊಟ್ಟಿದ್ದೇವೆ, ನಾವು ಇಪ್ಪತ್ತೈದು ಜನ ಮುಖ್ಯಮಂತ್ರಿಗಳನ್ನ ಕೊಟ್ಟಿದ್ದೇವೆ. ಇದು RSSನ ಗುರಿನ? ಇದು RSSನ ಗುರಿನ? RSSನ ಗುರಿ ಏನು? ಹಾಗಾದ್ರೆ ನೀವೇ ಒಪ್ಕೊಳ್ತಾ ಇದ್ದೀರಲ್ಲ, R S S ಪ್ರಾರಂಭ ಆಗಿದ್ದು ಬಿಜೆಪಿ ಪಕ್ಷದ ಮೌತ್ ಪೀಸ್ ಆಗಿ ಅದರ ಪ್ರಚಾರಕರಾಗಿ ಕೆಲಸ ಮಾಡಬೇಕು ಅಂತ ನೀವೇ ಒಪ್ಕೊಳ್ತಾ ಇದ್ದೀರಲ್ಲ.